Hello, hi, welcome back to my YouTube channel. ನಾನಿವತ್ತು ರಿಸೆಪ್ಷನ್ಗೆ ಯೂಸ್ ಆಗುವಂಥದ್ದು ಹೇರ್ ಸ್ಟೈಲ್ನ ತಿಳಿಸ್ಕೊಡ್ತೀನಿ. ಯಾರೋ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು ಹೇರ್ ಸ್ಟೈಲ್ ಬಗ್ಗೆ ಹೇಳ್ಕೊಡಿ ಅಂತ. ಸೊ ನಾನಿವತ್ತು ಹೇರ್ ಕ್ರಿಂಪ್ ಹೆಂಗೆ ಮಾಡ್ಕೊಳ್ಳೋದು, ಕ್ರಿಂಪ್ ಯಾಕೆ ಮಾಡ್ಕೊತಾರೆ, ಸ್ಟ್ರೈಟ್ನಿಂಗ್ ಯಾಕೆ ಮಾಡ್ಕೊತಾರೆ, ಮತ್ತು ಕರ್ಲ್ಸ್ ಹೇಗೆ ಮಾಡೋದು, ಈ ಥರ ಡೀಟೇಲ್ಸ್ ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಒಂದು ಕಂಪ್ಲೀಟಾಗಿ ಒಂದು ಹೇರ್ ಸ್ಟೈಲ್ ಮಾಡಿನೇ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ತುಂಬ ಕಮ್ಮಿ ಫಾಲೋವರ್ಸ್ ಇದ್ದಾರೆ. ಸೊ ಜಾಸ್ತಿ ಜಾಸ್ತಿ ಫಾಲೋವರ್ಸ್ ಆಗ್ತಾ ಇದ್ದಂಗೆ ನನಗೆ ವಿಡಿಯೋ ಜಾಸ್ತಿ ಮಾಡಬೇಕು ಅಂತ ಒಂದು ಇನ್ಸ್ಪೈರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕನ್ಸಿಡರ್ ಮಾಡಿ. ಬನ್ನಿ, ಹೇಗೆ ಹೇರ್ ಸ್ಟೈಲ್ ಮಾಡೋದು ಅನ್ನೋದನ್ನು ತಿಳ್ಕೊಂಡು ಬರೋಣ.
ನಾನಿವತ್ತು ಹೇರ್ ಡಮ್ಮಿ ಮೇಲೆ ಹೇರ್ ಸ್ಟೈಲ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹೇರ್ ಸ್ಟೈಲ್ ಮಾಡೋದಕ್ಕಿಂತ ಮುಂಚೆ ನಾವು ಹೀಟ್ ಪ್ರೊಟೆಕ್ಷನ್ನ ಹಾಕೋಬೇಕಾಗತ್ತೆ, ಇಲ್ಲಾಂದರೆ ಹೇರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನಿಲ್ಲಿ ear to ear suction clip ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಹೇರ್ ಸ್ಟೈಲ್ಗಾಗಲಿ ಸ್ಟ್ರೈಟ್ನಿಂಗು ಕ್ರಿಂಪಿಂಗ್ ಮಾಡಬೇಕಾಗತ್ತೆ, ಆವಾಗಲೇ ಒಂದು ನೀಟ್ ಫಿನಿಶಿಂಗ್ ಬರೋದು ಹೇರ್ ಸ್ಟೈಲಲ್ಲಿ. ಅವ್ರ ಹೇರ್ ಏನಾದರೂ, ಅಂದರೆ ನೀವು ಮಾಡೋವಂಥ ಹೇರ್ ಏನಾದರೂ ಸ್ಟ್ರೈಟ್ ಇದ್ದರೆ ನೀವು ಕ್ರಿಂಪಿಂಗಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲ ಅಂತಂದರೆ ವೇವಿ ಅಥವಾ ಕರ್ಲ್ ಇದ್ದರೆ ಸ್ಟ್ರೈಟ್ ಮಾಡಿಕೊಂಡೇ ಮಾಡಬೇಕಾಗತ್ತೆ. ನೋಡಿ, ಈ ಥರ ನಾನು ವರ್ಟಿಕಲ್ ಪಾರ್ಟ್ ತಗೊಂಡು ಸಕ್ಷನ್ ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಈ ಥರ ಸಕ್ಷನ್ ತಗೊಂಡು ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ಥರ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು. ನಾನಿಲ್ಲಿ ಸ್ಟ್ರೈಟ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇರೋಂಥ ಮಿಷಿನ್ ಬಂದು ಐಕಾನ್ ಅಂತ. ಇದು ಪ್ರೊಫೆಷ್ನಲ್ ಯೂಸ್ ಬೇಕಾಗುವಂಥ ಮಿಷಿನ್ ಆಗಿದೆ. ನೋಡಿ, ಈ ಥರ ಸಕ್ಷನ್ ತಗೊಂಡು ತಗೊಂಡು ನಾನು ಹೇರ್ ಸ್ಟ್ರೈಟ್ ಮಾಡ್ಕೊತಾ ಇದ್ದೀನಿ. ವೇವಿ ಇದ್ದು ನಾವು ಕರ್ಲ್ ಮಾಡ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬರೋದಿಲ್ಲ. ಸೊ ಅದಕ್ಕೆ ಸ್ಟ್ರೈಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಜೊತೆಗೆ ನಾನಿಲ್ಲಿ ಇಯರ್ ಟು ಏನು ಸೆಕ್ಷನ್ ತೊಗೊಂಡಿದ್ದೀನಿ, ಇಯರ್ ಟು ಇಯರು, ಅಲ್ಲಿ ನಾನು ಕ್ರಿಂಪಿಂಗ್ ಮಾಡ್ತಾಯಿದ್ದೀನಿ. ಕ್ರಿಂಪಿಂಗ್ ಏನಕ್ಕೆ ಮಾಡ್ತೀವಿ ಅಂದರೆ ನಮಗೆ ಹ್ಯಾಂಡಲಿಂಗೋಸ್ಕರ, ಜೊತೆಗೆ ಹೇರು ಥಿಕ್ನೆಸ್ ಕೂಡ ಬರುತ್ತೆ. ಕ್ರಿಂಪಿಂಗ್ ನೋಡಿ, ಐಕಾನಿಕ್ ಮಿಷಿನ್ ಯೂಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ಲೈಟಾಗಿ ಪ್ರೆಸ್ ಮಾಡ್ಕೊತಾ ಬರಬೇಕು, ಒಂದೇ ಪ್ಲೇಸಲ್ಲಿ ಹೋಲ್ಡ್ ಮಾಡಬಾರ್ದು ಮಿಷಿನ್ನ. ಸೊ ಲೈಟಾಗಿ ಪ್ರೆಸ್ ಮಾಡ್ಕೊತಾ ಮಾಡ್ಕೊತಾನೆ ಬರಬೇಕು.
ನೋಡಿ, ಈ ಥರ ನಾನಿಲ್ಲಿ ಇಯರ್ ಟು ಇಯರ್ ಏನು ಪಾರ್ಟ್ ತೊಗೊಂಡಿದ್ದೆ ಅಲ್ಲಿ ಮಾತ್ರ ನಾನು ಕ್ರಿಂಪ್ ಮಾಡ್ತಾಯಿದ್ದೀನಿ. ಇವಾಗ ಸ್ಟ್ರೈಟ್ನಿಂಗ್ ಏನು ಮಾಡ್ಕೊತಿದ್ದೀನಿ, ಕ್ರಿಂಪಿಂಗ್ ಏನಕ್ಕೋಸ್ಕರ ಮಾಡ್ಕೊತಿದ್ದೀನಿ ಅಂತ ಗೊತ್ತಾಯ್ತು ಅನಿಸುತ್ತೆ ನಿಮಗೆ. ನೋಡಿ, ಈ ಕಡೆ ಮತ್ತು ಆ ಕಡೆ, ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಎರಡೂ ಸಹ ಕ್ರಿಂಪಿಂಗ್ ಆಗಿದೆ. ಈಗ ಕ್ರೌನ್ ಪಾರ್ಟ್ ಏನಿದೆ ಅದು ನಾನು ಸಕ್ಷನ್ ತಗೊಂಡು ಅಲ್ಲಿ ಬ್ಯಾಕೂಮ್ ಮಾಡ್ತಾಯಿದ್ದೀನಿ. 2 ಇಂಚಸ್ಸಷ್ಟು ಬ್ಯಾಕೂಮ್ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಸ್ಪ್ರೇ ಹಾಕೋಬೇಕು ಹೋಲ್ಡಿಂಗೋಸ್ಕರ. ನಾನಿಲ್ಲಿ ಹೋಲ್ಡ್ ಸ್ಪ್ರೇ ಬಂದುಬಿಟ್ಟು ಟ್ರಾಫ್ಟ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹೋಲ್ಡ್ ಸ್ಪ್ರೇ ಹಾಕ್ಕೊಂಡ್ರೆ ಲಾಂಗ್ ಲಾಸ್ಟ್ ಇರುತ್ತೆ ಅದು. ನೋಡಿ, ಈ ಥರ ಸಕ್ಷನ್ ತೊಗೊಂಡು ತೊಗೊಂಡು ನಾನು ಬ್ಯಾಕೂಮ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ನೋಡೋದ್ರಿಂದ ಆಗಲಿ ಅಥವಾ ನೀವಾಗ ನೀವೇ ಮನೇಲಿ ಮಾಡೋದ್ರಿಂದ ಆಗಲಿ ಇದು ಬರೋದಿಲ್ಲ, ಪ್ರಾಕ್ಟೀಸ್ ಬೇಕಾಗತ್ತೆ. ಯಾರಿಗೆಲ್ಲ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ನನಗೆ ವಾಟ್ಸಪ್ ಮಾಡಿ, ನನ್ನ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಈ ಥರ ಬ್ಯಾಕೋಮ್ ಮಾಡಿಕೊಂಡು ಒಂದು ನೀಟಾಗಿ ಕ್ರೌನ್ ಪಫ್ನ ಕ್ರಿಯೇಟ್ ಮಾಡ್ಕೋಬೇಕು. ಮತ್ತು ಇದು ಮೇಲ್ಗಡೆ ನಾವು ನೀಟಾಗಿ ಬಾಚ್ಕೋಬೇಕಾಗುತ್ತೆ. ಏನೇನು ಟಾಂಗ್ಸ್ ಇದೆ ಅದೆಲ್ಲ ಕ್ಲಿಯರ್ ಮಾಡಿಕೊಂಡು, ಜೊತೆಗೆ ನಾನಿಲ್ಲಿ ಲೈನ್ಸ್ ತೆಗಿತಾ ಇದ್ದೀನಿ. ಇದು ಲೈನ್ಸ್ ಎಲ್ಲ ಲೇಟೆಸ್ಟ್ ಇದೆ ಇವಾಗ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಈ ಥರ ಲೈನ್ಸ್ ತೆಗೆಯೋದು. ಈ ಥರ ಸ್ಪ್ರೇ ಮಾಡ್ಕೊಂಡು ಮಾಡಿಕೊಂಡು ನಾನು ನೀಟಾಗಿ ಲೈನ್ಸ್ ತೊಗೊಂಡು ಪಿನ್ನಿಂಗ್ ಮಾಡ್ತಾಯಿದ್ದೀನಿ ಬಾಬಿ ಪಿನ್ನಿಂದ. ನೋಡಿ, ಈ ಥರ ಸೆಕ್ಯೂರ್ ಮಾಡಿದ್ದೀನಿ. ಈ ಥರ ಸೆಕ್ಯೂರ್ ಆದಮೇಲೆ ನಾನು ಇಯರ್ ಟು ಇಯರ್ ಸೆಕ್ಷನ್ ಅನ್ನಲ್ಲ, ಅಲ್ಲಿ ಸಹ ಬ್ಯಾಕು ಮಾಡ್ತಾಯಿದ್ದೀನಿ. ಏನಪ್ಪ ಒಂದು ಹೇರ್ ಸ್ಟೈಲ್ಗೆ ಇಷ್ಟೊಂದೆಲ್ಲ ಮಾಡಿ ಮಾಡಬೇಕಾ ಅಂತಂದರೆ ಹೌದು, ಇಷ್ಟೆಲ್ಲ ಮಾಡಿ ಮಾಡಿದ್ರೇ ನಿಮಗೆ ಲುಕ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿವಾಗ ತೋರಿಸ್ತಾ ಇರೋದು ರಿಸೆಪ್ಷನ್ ಹೇರ್ ಸ್ಟೈಲು. ನೋಡಿ, ಇವಾಗ ಲೈನ್ಸ್ ತೆಗ್ದಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇಷ್ಟು ಹೇರ್ ಪ್ರಿಪೇರ್ ಮಾಡಿಕೊಂಡ್ರೇ ನಿಮಗೆ ಅಷ್ಟು ಚೆನ್ನಾಗಿ ಲುಕ್ ಬರೋದು. ನೋಡಿ, ಈಗ ಕರ್ಲ್ ಮಾಡ್ತಾ ಇದ್ದೀನಿ. ನಾನು ಕರ್ಲ್ ಮಾಡ್ತಾ ಇರೋದು ಐಕಾನಿಕ್ ಕರ್ಲರಿಂದ. ಟಾಂಗ್ ಸೈಜ್ ಬಂದು 25 mm. ನೋಡಿ, ಈ ಥರ 90 ಡಿಗ್ರಿನಲ್ಲಿ ಇಟ್ಕೊಂಡು ಕರ್ಲ್ಸ್ನ ಮಾಡ್ಕೋಬೇಕಾಗತ್ತೆ. ಈ ಥರ ಸಕ್ಷನ್ ತೊಗೊಂಡು ತೊಗೊಂಡು ನಾನು ಕರ್ಲ್ನ ಮಾಡ್ತಾಯಿದ್ದೀನಿ. ಬೈ ಪ್ರಾಕ್ಟೀಸಿಂದ ಇದು ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೊಗೊಂಡು ನಾನು ಕಲರ್ ಮಿಷಿನಿಂದ ಈ ಥರ ಟಾಂಗ್ಸ್ನ ಮಾಡ್ತಾಯಿದ್ದೀನಿ.
ಇದಕ್ಕೆ ನಾನು ಯಾವುದೇ ಥರ ಹೇರ್ ಎಕ್ಸ್ಟೆನ್ಷನ್ನ ಯೂಸ್ ಮಾಡಿಲ್ಲ. ಹೇರ್ ಥಿಕ್ನೆಸ್ಗೋಸ್ಕರ ಅಥವಾ ಆ ಲುಕ್ಕಿಗೋಸ್ಕರ ನೀವು ಹೇರ್ ಎಕ್ಸ್ಟೆನ್ಷನ್ನ ಹಾಕ್ಕೊಂಡು ಬೇಕಾದರೆ ಮಾಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಹೇರ್ ಎಕ್ಸ್ಟೆನ್ಷನ್ನ ಹೇಗೆ ಫಿಕ್ಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ಮುಂದಿನ ದಿನಗಳಲ್ಲಿ ನಾನು ಇದೇ ಥರ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಫೈನಲ್ ಆಗಿ ಹೇರ್ ಬ್ರೋಚರ್ನ ತಗೊಂಡು ನಾನು ಬಾಬಿ ಪಿನ್ನಿಂದ ಸೆಕ್ಯೂರ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೇರ್ ಸ್ಟೈಲು.